ವಿಜಯಪುರ ಜಿಲ್ಲೆಯ ಮುಖ್ಯ ಭಾಗದಲ್ಲಿ ಕಳೆದ ಒಂದು ಆರು ದಿನಗಳಿಂದ ಏನು ಪಿಪಿಪಿ ಮಾಡಲ್ ಬೇಡ ಸರ್ಕಾರವೇ ವೈದ್ಯಕೀಯ ಕಾಲೇಜನ್ನು ನಡೆಸ್ಕೊಂಡು ಹೋಗ್ಲಿ ಅನ್ನುವ ಒಂದು ಅನಿರ್ದಿಷ್ಟಿತ ಧರಣಿಯಲ್ಲಿ ಸುಮಾರು ನೂರ ಆರು ದಿನಗಳ ಕಾಲ ಹೋರಾಟ ಮಾಡಿರುವಂತಹ ಹೋರಾಟಗಾರನ ಹತ್ತಿಕ್ಕಲು ಅಂದ್ರೆ ಮೊನ್ನೆ ಬರತಕ್ಕಂತ ಒಂಬತ್ತನೇ ತಾರೀಖಿನಂದು ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರ ಬರ್ತಾರಂತ ಗೊತ್ತಾದಂತಹ ಸಂದರ್ಭದಲ್ಲಿ ಆ ಒಂದು ಹೋರಾಟದ ಟೆಂಟ್ ಅನ್ನ ಅನ್ನುವ ಒಂದು ದುರುದ್ದೇಶದಿಂದ ಇಲ್ಲಿರುವಂತಹ ಹಲವಾರು ಕಾನದ ಕೈಗಳಿಗೂ ಇಲ್ಲಿ ಕೆಲಸ ಮಾಡಿ ಆ ಒಂದು ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡಲಾಗಿತ್ತು ಅದೇನೇ ಇರಲಿ ಸುಮಾರು ನೂರ ಆರು ದಿನಗಳ ಕಾಲ ಹೋರಾಟ ಮಾಡಿರುವುದು ಒಬ್ಬರ ವೈಯಕ್ತಿಕವಾದಂತಹ ವಿಚಾರ ಅಲ್ಲ ಇದು ವಿಜಯಪುರ ಜಿಲ್ಲೆಯ ಎಲ್ಲ ದೀನದಲಿತರ ಬಡವರ ಕಾರ್ಮಿಕರ ರೈತಪರ ಎಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಈ ಒಂದು ಹೋರಾಟವನ್ನು ಮಾಡಲಾಗ್ತಿತ್ತು ಆ ಒಂದು ಹೋರಾಟವನ್ನ ಕಿತ್ತಲಾಕ ಏನೋ ಉದ್ದೇಶದಿಂದ ಈ ಒಂದು ಸಂಚಲನ ರೂಪಿಸಲಾಗಿತ್ತು ಆ ಅದರಡಿಯಲ್ಲಿ ಸುಮಾರು ಆರು ಜನ ಹಿರಿಯ ರೈತ ಹೋರಾಟಗಾರರು ಸೇರಿದಂತೆ ಎಲ್ಲಾ ಹೋರಾಟಗಾರರು ಈಗ ಒಂದು ದರ್ಗಾ ಜೈಲಿಗೆ ಕಳಿಸಿರುವುದು ಕೂಡ ತುಂಬಾ ಖಂಡನೀಯ ವಿಷಯ ಅದರ ಜೊತೆಗೆ ಇಪ್ಪತ್ತೇಳು ಜನರ ಮೇಲೆ ಏನು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಟೆಂಪ್ಟ್ ಮರ್ಡರ್ ಅಂತ ಹೇಳಿ ಕೇಸ್ ಮಾಡಿರುವುದು ಕೂಡ ಒಂದು ಖಂಡನೀಯ ವಿಷಯ ಆದಷ್ಟು ಬೇಗನೆ ಇಲ್ಲಿರುವಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಡಳಿತ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಇದರ ಬಗ್ಗೆ ವಿಶೇಷ ಗಮನ ಹರಿಸಿ ಆ ಏನ ಹೋರಾಟಗಾರ ಮೇಲೆ ಹಾಕಿರುವಂತಹ ಕೇಸನ್ನ ಬೇಷರತ್ತಾಗಿ ಮರಳಿ ಪಡೆದಬೇಕು ಅದೇ ರೀತಿಯಾಗಿ ಏನು ನಿನ್ನೆ ದಿನ ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡ್ತೀನಿ ಅಂತ ಹೇಳಿ ಹೇಳಿರುವುದು ಎಲ್ಲ ಎಲ್ಲರಿಗೂ ಕೂಡ ಸಂತಸದ ವಿಷಯ ಅದರಡಿಯಲ್ಲಿ ಏನು ಇವತ್ತಿನ ದಿನ ಎಲ್ಲ ವಿಜಯಪುರ ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳ ಅಡಿಯಲ್ಲಿ ಅದೇ ರೀತಿಯಾಗಿ ಎಲ್ಲ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಸಂಬಂಧಿಸಿದ ಈ ಒಂದು ಮೆಡಿಕಲ್ ಕಾಲೇಜಿಗೆ ತರಲಿಕ್ಕೆ ಕಾರಣಿಕರ್ತರಾದಂತಹ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಏನು ಆ ಒಳಗಿರುವಂತ ಎಲ್ಲ ಹೋರಾಟಗಾರರು ಹೊರಳಿಗೆ ಬಂದ ನಂತರ ನಾವೇನಾದ್ರ ಸಂಭ್ರಮಾಚರಣೆ ಮಾಡ್ತೀವಿ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಇಲ್ಲಪ್ಪಾ ಅಂತಂದ್ರೆ ಮುಂದಿನ ದಿನ ಬಂದಾಗ ಏನ್ ಕರ್ನಾಟಕ ರಾಜ್ಯ ರೈತ ಸಂಘ ಶಿವಸೇನೆ ಸೇರಿದಂತೆ ವಿಜಯಪುರ ಜಿಲ್ಲೆಯಲ್ಲಿರುವಂತ ಎಲ್ಲ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹದಿಮೂರು ತಾಲೂಕಿನ ಪ್ರತಿಯೊಂದು ಗ್ರಾಮಗಳಲ್ಲಿ ಈ ಒಂದು ಹೋರಾಟದ ಕಿಚ್ಚನ್ನ ಎಚ್ಚೆಚ್ಚಿಕೊಂಡು ಏನ ಆ ಹೋರಾಟ ಯಾವ ರೀತಿ ಇರ್ತದಪ್ಪ ಅಂತಂದ್ರ ಎಲ್ಲಿವರೆಗೆ ಆ ಕೇಸ್ ಕುಲಾಸ ಆಗುದಿಲ್ಲ ಅಲ್ಲಿವರೆಗೂ ನಾವೇನಾದ ಹೋರಾಟ ಮಾಡ್ತೀವಿ ಹೇಳಿ ಸಂದರ್ಭದಲ್ಲಿ ಎಚ್ಚರ ನೀಡ್ತಾ ಮತ್ತೊಮ್ಮೆ ಈ ಒಂದು ಮೆಡಿಕಲ್ ಕಾಲೇಜಿಗೆ ಕಾರಣೀಕಾರರಾದ ಪ್ರತಿಯೊಬ್ಬರಿಗೂ ಕೂಡ ಹೇಳ್ತಾ ಇದೀನಿ ಸಂಘೇಶ್ಗರ್ ಕರ್ನಾಟಕ ರಾಜ್ಯ ರಾಜ್ಯ ಸಂಘ ಶಿರಸೇನೆ ವಿಜಯಪುರ ಜಿಲ್ಲಾಧ್ಯಕ್ಷ ಅವರು ಹಿರಿಯ ಹೋರಾಟಗಾರ ಆಗಿರೋದ್ರಿಂದ ಕೆಲವೊಬ್ಬರಿಗೆ ಬಿ ಪಿ ಶುಗರ್ ಸೇರಿದಂತೆ ಹೃದಯದ ಕಾಯಿಲೆಗಳು ಕೂಡ ಇದಾವೆ ಅದನ್ನ ಮನಗಂಡು ಆ ಎಲ್ಲರನ್ನು ಕೂಡ ಬೇಸರತ್ತಾಗಿ ಬಿಡುಗಡೆ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾರೆ ಇಲ್ಲ ಅದಕ್ಕೆ ಹೇಳ್ತಾ ಇದೀವಿ ಆ ಒಟ್ಟಾರೆಯಾಗಿ ಬೇಷರತ್ತಾಗಿ ಕೇಸನ್ನೇ ಹೊಳಿಪಡಿಬೇಕಂತ ಯಾಕಂತಂದ್ರ ಖುಲಾಸೆ ಮಾಡ್ಕೊಡ್ಬೇಕು ಯಾಕಂತಂದ್ರ ಮೊದಲನೇದಾಗಿ ಹೋರಾಟದ ಸದುದ್ದೇಶವನ್ನು ಅರ್ಥಕೊಂಡು ಎಲ್ಲರಿಗೂ ಕೂಡ ನ್ಯಾಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ